ಲಾರ್ಡ್. ಕರ್ತನಾಮಕ್ಕೆ ಸ್ತೋತ್ರವಾಗಲಿ. ದೇವರು ನಿಮ್ಮ ಜೊತೆಯಲ್ಲಿದ್ದು ಪ್ರತಿದಿನವೂ ಕಾದು ನಡೆಸ್ತಾ ಬರ್ತಿರೋದಕ್ಕಾಗಿ ದೇವರಿಗೆ ಮಹಿಮೆ ಉಂಟಾಗಲಿ. ಈ ದಿನವೂ ಸಹ ದೇವರ ವಾಕ್ಯಗಳನ್ನ ನಿಮ್ಮೊಟ್ಟಿಗೆ ಮಾತನಾಡುವಂತ ದೇವರಾಗಿದ್ದಾರೆ. ದೇವರಿಗೆ ಯಾವಾಗಲೂ ಮೆಚ್ಚುಗೆಯಾದ ಕೆಲಸಗಳನ್ನ ನಾವು ಮಾಡ್ತಾ ಇದ್ದೀವ. ನಾವು ಎಷ್ಟೋ ಸಾರಿ ನಮ್ಗೆ ಯಾರು ಇಲ್ಲ, ನಮ್ಮ ಜೀವಿತದಲ್ಲಿ ನಮ್ಗೆ ಆರೈಕೆ ಮಾಡೋರು ಯಾರು ಇಲ್ಲ, ನಮ್ಮನ್ನ ಸಂತೈಸೋರು ಯಾರು ಇಲ್ಲ, ನನ್ನನ್ನು ಊಟ ಆಯ್ತಾ, ಹೇಗಿದ್ದೀಯಾ, ಎತ್ತ, ಏನು ಎಂಬುದಾಗಿ ಯಾರು ನನ್ನನ್ನು ವಿಚಾರಿಸುವವರು ಗತಿನೇ ಇಲ್ಲ ಎಂಬುದಾಗಿ ಅಂದುಕೊಳ್ತಾ ಇದ್ದೀರಾ ನಿನ್ನ ಜೀವಿತದಲ್ಲಿ. ಇವತ್ತು ನಿನ್ನ ಕುಟುಂಬದವರು ಕೈ ಬಿಟ್ಟಿದ್ದಾರ, ನೀನು ಒಬ್ಬಂಟಿಯಾಗಿ ಜೀವನ ಮಾಡ್ತಾ ಇದ್ದೀರಾ. ನಿಮ್ಮ ಭವಿಷ್ಯತ್ತನ್ನ ನೀನು ಯಾವುದೇ ಸುಖಕರವಾಗಿ ಇಲ್ಲದೆ ನೀನು ವೇದನೆಯಲ್ಲಿ ಕಳೀತಾ ಇದೀಯಾ. ದೇವರು ನಿನ್ನ ಜೊತೆಯಲ್ಲಿದ್ದಾರೆ. ನೋಡ್ರಿ, ವಾಕ್ಯವನ್ನು ಓದ್ಕೊಳ್ಳೋಣ. ಯೋಹಾನ ಎಂಟನೇ ಅಧ್ಯಾಯದಲ್ಲಿ ಇಪ್ಪತ್ತ ಒಂಬತ್ತನೇ ವಚನ. ನಾನು ಆತನಿಗೆ ಮೆಚ್ಚುಗೆ ಆದದ್ದನ್ನು ಯಾವಾಗಲೂ ಮಾಡುವುದರಿಂದ ಆತನು ನನ್ನನ್ನು ಒಂಟಿಗನಾಗಿ ಬಿಡಲಿಲ್ಲ. ಹಲ್ಲೆಲೂಯಾ. ಪ್ರಿಯ ಸಹೋದರ ಸಹೋದರಿ, ನಿನ್ನನ್ನ ನೋಡೇ ದೇವರು ಹೇಳ್ತಾ ಇದ್ದಾರೆ. ಎಷ್ಟೋ ಸಾರಿ ನಾವು ಏನ್ ಮಾಡ್ತೀವಿ ಅಂತಂದ್ರೆ, ನಾವು ಒಂಟಿತನವನ್ನು ನಾವು ಬಯಸ್ತೀವಿ, ಒಂಟಿತನದಲ್ಲಿ ನಾವು ನೆಲೆಗೊಳ್ತೀವಿ, ಒಂಟಿತನದಲ್ಲಿ ನಾವು ಇರ್ತೀವಿ. ಯಾಕೆ? ನಾವು ಯಾವಾಗ ದೇವರಿಗೆ ಮೆಚ್ಚುಗೆ ಆಗುವ ಕೆಲಸಗಳನ್ನು ಮಾಡ್ತೀವೋ ನೀನು ಯಾವತ್ತೂ ಒಂಟಿ ಅಲ್ಲ. ಒಬ್ಬ ಒಂಟಿ ಒಂಟಿಯಾಗಿ ಜೀವನ ಮಾಡುವಂತ ಒಬ್ಬ ವ್ಯಕ್ತಿ ಯಾರು ಅಂತಂದ್ರೆ, ಎಷ್ಟು ಜನ ಅಂದ್ಕೊಳ್ತಾರೆ ಕುಟುಂಬ ಇದ್ರೆ ಅವ್ರು ಒಂಟಿ ಅಲ್ಲ, ಗಂಡ ಇದ್ರೆ ಒಂಟಿ ಅಲ್ಲ, ಹೆಂಡತಿ ಇದ್ರೆ ಒಂಟಿ ಅಲ್ಲ, ಮಕ್ಕಳಿದ್ರೆ ಒಂಟಿ ಅಲ್ಲ ಎಂಬುದಾಗಿ ಅಂದುಕೊಳ್ತಾರೆ. ಆದರೆ ನಾನು ಹೇಳುವುದೇನಂದ್ರೆ, ಒಬ್ಬ ವ್ಯಕ್ತಿ ಒಂಟಿಯಾಗಿರೋದು ನಿಜವಾದ ಕಾರ್ಯ ಯಾವ್ದಂದ್ರೆ, ಯಾರ ಜೊತೆಯಲ್ಲಿ ಕರ್ತನಾದ ಯೇಸು ಕ್ರಿಸ್ತನು ಇರೋದಿಲ್ವೋ ಅವರೇ ನಿಜವಾದ ಒಂಟಿಗನಾಗಿದ್ದಾನೆ. ಹಲ್ಲೆಲೂಯಾ. ನಿನ್ನ ಜೀವಿತದಲ್ಲಿ ನೀನು ಒಂಟಿಯಾಗಿರೋದಕ್ಕೆ ಕಾರಣ, ನೀನು ಎಲ್ಲೋ ದೇವರಿಗೆ ಮೆಚ್ಚುಗೆ ಆಗುವ ಕಾರ್ಯಗಳನ್ನ ನೀನು ಮಾಡದಲ್ಲಿರ್ಬೇಕಾದಾಗ ನೀನು ಒಂಟಿಯಾಗಿ ಮಾರ್ಪಡ್ತೀಯ. ನನ್ನ ಜೊತೆಯಲ್ಲಿ ಯಾರು ಇಲ್ಲ, ನನಗೆ ಆರೋಗ್ಯ ವಿಚಾರಿಸೋರು ಯಾರು ಇಲ್ಲ, ನನ್ನನ್ನು ಆರೈಕೆ ಮಾಡೋರು ಯಾರು ಇಲ್ಲ, ನನ್ನನ್ನು ಸಂತೋಷ ಪಡಿಸೋರು ಯಾರು ಇಲ್ಲ, ನನ್ನ ಜೊತೆಯಲ್ಲಿ ಮಾತನಾಡೋರು ಯಾರು ಇಲ್ಲ ಎಂಬುದಾಗಿ ನೀನ್ ತಿಳಿದುಕೊಳ್ತಾ ಇದೀಯ. ಆದರೆ ನಿನ್ನ ಜೀವಿತದಲ್ಲಿ ಮೊದಲು ಅರ್ಥ ಮಾಡ್ಕೊಬೇಕಾಗಿರೋದು, ನೀನು ದೇವರಿಗೆ ಮೆಚ್ಚುಗಾಗುವ ಕೆಲಸಗಳನ್ನ ನೀನು ಮಾಡುವಾಗ ದೇವರು ನಿನ್ನನ್ನು ಒಂಟಿಯಾಗಿ ಬಿಡೋದಿಲ್ಲ. ನೀನು ಒಂಟಿಗನಲ್ಲ, ಒಂಟಿಗಳಲ್ಲ ನೀನು. ನೀನು ದೇವರ ಮೆಚ್ಚುಗೆ ಆದ ಕೆಲಸಗಳನ್ನ ಮಾಡ್ತಾ ಇದೀಯ. ಯೋಚನೆ ಮಾಡಿ ನೋಡ್ರಿ. ಎಷ್ಟೋ ಸಾರಿ ನಾವು ಕಪಟತನವಾಗಿರ್ತೀವಿ. ಎಷ್ಟೋ ಸಾರಿ ನಾವು ಏನೇ ಒಂದು ದೇವ್ರಿಗಾಗಿ ಮಾಡಿದ್ರು ನಾವು ಹಿಂದೆ ಮಾತನಾಡಿರ್ತೀವಿ, ನಾವು ಗುಣಗುಟ್ಟಿರ್ತೀವಿ, ನಮ್ಮನ್ನ ನಾವು ಪಾಪದಲ್ಲಿ ಬೀಳಿಸ್ಕೊಂಡಿರ್ತೀವಿ. ಇವತ್ತು ದೇವರು ಮೆಚ್ಚುಗೆ ಆಗುವ ಕಾರ್ಯಗಳನ್ನ ನೀನು ಮಾಡುವಾಗ ನಿನ್ನ ಜೀವಿತವನ್ನ ದೇವರು ಉದ್ಧರಿಸುವಂತ ದೇವರಾಗಿದ್ದಾನೆ. ಅಷ್ಟು ಮಾತ್ರ ಅಲ್ಲ, ನಿನ್ನನ್ನು ಯಾವತ್ತೂ ದೇವರು ಒಂಟಿಯಾಗಿ ಬಿಡೋದಿಲ್ಲ. ಅದನ್ನೇ ದೇವರ ವಾಕ್ಯ ಹೇಳ್ತಾ ಇರೋದು. ನೀನು ದೇವರಿಗೆ ಮೆಚ್ಚುಗೆ ಆಗುವ ಕೆಲಸಗಳನ್ನ ನೀನು ಮಾಡುವಾಗ ನಿನ್ನ ದೇವರು ನಿನ್ನನ್ನ ಒಂಟಿಗನಾಗಿ ಮಾಡ್ಲಿಕ್ಕೆ, ಒಂಟಿಗಳಾಗಿ ಬದುಕಲಿಕ್ಕೆ ನಿನ್ನನ್ನ ದೇವರು ಎಂದಿಗೂ ಬಿಡೋದಿಲ್ಲ. ಯಾಕಂದ್ರೆ ಆತನು ನಿನ್ನ ಜೊತೆಯಲ್ಲಿ ಇರ್ತಾನೆ. ಆತ ನಿನ್ನ ಜೊತೆಯಲ್ಲಿ ಇರ್ಬೇಕಾದಾಗ ನಿನಗೆ ಇನ್ಯಾರು ಬೇಕಾಗಿದ್ದಾರೆ ಯೋಚನೆ ಮಾಡಿ ನೋಡ್ರಿ. ಯೇಸು ಕ್ರಿಸ್ತನು ನಮ್ಮ ಜೊತೆ ನಮ್ಮ ಜೊತೆಯಲ್ಲಿ ಇರೋದಾದ್ರೆ ನಮಗಿನ್ಯಾರು ಬೇಕಾಗಿಲ್ಲ. ಪ್ರಿಯ ಸಹೋದರ ಸಹೋದರಿ, ಇವತ್ತು ನೀವು ಒಪ್ಪಿಸಿ ಕೊಡಲಿಕ್ಕೆ ಸಿದ್ಧವಾಗಿದ್ದೀರಾ? ಎಲ್ಲಿ ದೇವರ ಚಿತ್ತವನ್ನ, ದೇವರಿಗೆ ಮೆಚ್ಚುಗೆ ಆಗುವ ಕಾರ್ಯಗಳನ್ನ ನೀನು ಮಾಡದೆ ಹೋಗಿದ್ದೀಯಾ? ಎಷ್ಟೋ ವಿಷಯಗಳಲ್ಲಿ ಮಾಡದಲ್ಲೇ ಹೋಗಿದ್ದೀರಾ. ನೀನು ಒಂಟಿಗನಾಗಿರೋಲಿಕ್ಕೆ ಕಾರಣ ಏನು? ದೇವರ ಚಿತ್ತವನ್ನ ನೆರವೇರಿಸದಲ್ಲಿರುವಂಥದ್ದು. ದೇವರು ನಿನ್ನನ್ನು ಯಾವ ಉದ್ದೇಶಕ್ಕಾಗಿ ಕರೆದಿದ್ದಾನೆ? ನಿನ್ನ ಮೇಲೆ ದೇವರು ಏನು ಉದ್ದೇಶಗಳನ್ನ ಇಟ್ಟಿದ್ದಾನೆ? ಸುವಾರ್ತೆ ಸಾರುವಂಥದ್ದು, ಇನ್ನೊಬ್ಬರಿಗಾಗಿ ಪ್ರಾರ್ಥನೆ ಮಾಡುವಂಥದ್ದು, ನಶಿಸಿ ಹೋಗುವ ಜನಗಳಿಗೆ ಪ್ರಾರ್ಥನೆ ಮಾಡುವಂಥದ್ದು, ದೇಶಕ್ಕಾಗಿ ಭಾರಪಟ್ಟು ಪ್ರಾರ್ಥನೆ ಮಾಡುವಂಥದ್ದು. ನಿನ್ನಿಂದ ದೇವರು ಇನ್ನೇನ್ ಕೇಳ್ದವನು? ಹಣವನ್ನು ದೇವರೇ ಕೊಡೋದು, ಆರೋಗ್ಯವನ್ನು ದೇವರೇ ಕೊಡೋದು, ಸಮಾಧಾನ, ಸಂತೋಷ, ನೆಮ್ಮದಿ ಎಲ್ಲ ದೇವರೇ ಕೊಡೋದು. ಆದ್ರೆ ನಿನ್ನಿಂದ ಬಯಸುವುದೇನಂದ್ರೆ ಆತನಿಗೆ ಮಹಿಮೆನುಂಟಾಗುವ ರೀತಿಯಲ್ಲಿ ನಡೆದುಕೊಳ್ಳುವಂಥದ್ದು ಒಂದೇ ದೇವರು ಬಯಸುವುದು. ಅದಕ್ಕೆ ನಿನ್ನನ್ನು ಒಪ್ಪಿಸಿಕೊಡುವುದಾದ್ರೆ ಹಿಂದೆ ನಿನ್ನ ಜೀವಿತವನ್ನು ದೇವರು ಬದಲಾಯಿಸಲಿಕ್ಕಿದ್ದಾನೆ. ಇನ್ನು ಮುಂದೆ ನೀನು ಒಂಟಿಗನಾಗಿ ಒಂಟಿಗಳಾಗಿ ಇನ್ನು ಮುಂದೆ ಎಂದಿಗೂ ಬದುಕೋದಿಲ್ಲ. ಒಪ್ಪಿಸಿಕೊಡ್ತೀರಾ? ಅಪ್ಪ ದೇವರೇ, ಈ ಸಮಯದಲ್ಲಿ ನಮ್ಮನ್ನು ಒಪ್ಪಿಸಿಕೊಡ್ತಾ ಇದ್ದೇನಪ್ಪ. ಎಷ್ಟೋ ವಿಷಯಗಳಲ್ಲಿ ನಾವು ಒಂಟಿಗರಾಗಿ ನಾವು ಬದುಕಿದ್ದೀವಿ. ನಾವು ಅಂದುಕೊಂಡು ರಾಜ, ನಾವು ಒಂಟಿಗರಾಗಿದ್ದೀವಿ. ಕುಟುಂಬ ಇಲ್ಲ, ನನ್ನ ರಕ್ತ ಸಂಬಂಧಿಗಳಿಲ್ಲ, ನನ್ನ ಮಕ್ಕಳಿಲ್ಲ, ಹೆಂಡತಿ ಇಲ್ಲ, ಗಂಡ ಇಲ್ಲ, ತಂದೆ ತಾಯಿಗಳಿಲ್ಲ ಎಂಬುದಾಗಿ ದೇವರೇ ಒಂಟಿಗರಾಗಿದ್ದೀವಿ. ನಮ್ಗೆ ನಮ್ಗೆ ಆರೈಕೆ ಮಾಡೋರು ಯಾರು ಇಲ್ಲ ಎಂಬುದಾಗಿ ನಾವು ಅಂದುಕೊಂಡಿದ್ದೀವಿ. ಆದರೆ ನಿಜವಾದ ಒಂಟಿತನ ದೇವರೇ ನೀನ್ ಇಲ್ಲದಲೇ ಇರುವುದೇ ಅಪ್ಪ. ದೇವರೇ, ಇನ್ನು ಮುಂದೆ ನಾವು ನಿನ್ನ ಚಿತ್ತವನ್ನ ನೆರವೇರಿಸ್ತೀವಿ. ನಮ್ಮನ್ನ ಒಂಟಿಗರಾಗಿ ಇನ್ನು ಮುಂದೆ ಬಿಡದಂತೆ ನಮ್ಮ ಜೊತೆಯಲ್ಲಿ ನೀನಿದ್ದು ನಮ್ಮನ್ನ ಕಾದು ನಡೆಸು ಸ್ವಾಮಿ. ನಿನಗೆ ಮಾತ್ರ ಮಹಿಮೆ ಉಂಟಾಗಲಿ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸ್ತೀನಿ ತಂದೆ, ಆಮೆನ್.